ರೀ, ನಿಮ್ಗೊಂದು ವಿಷಯ ಗೊತ್ತಾ?
ಏನು ಸರಳ, ನನಗೇನು ಗೊತ್ತಿಲ್ಲ ಬಿಡು.
ಅಯ್ಯೋ ಅದೇ ರೀ, ಆ ಪ್ರಿಯಾ ಇದ್ದಾಳಲ್ಲ, ಅವ್ರ ಅತ್ತೆ ಅವಳನ್ನ ಮನೆಯಿಂದ ಹೊರಗಡೆ ಹೊರಗಡೆ ಹಾಕ್ಬಿಟ್ಟಿದ್ರು ಗೊತ್ತಾ ನಿಮಗೆ?
ಹೌದಾ, ಯಾಕೆ?
ಅಯ್ಯೋ ಅದೇ ರೀ, ಇವರು ಲವ್ ಮಾಡಿ ಮದುವೆ ಆಗಿತ್ತಲ್ವಾ, ಆಮೇಲೆ ಪ್ರಿಯಾ ಇದ್ದಾಳಲ್ಲ, ಅವಳು ಅವ್ರ ಅತ್ತೆಗೆ ಕೆಲಸ ಮಾಡ್ತೀನಿ ಅಂತ ಹೇಳ್ಬಿಟ್ಟಿದ್ಲು ಮದುವೆಗೆ ಬಂದ ಹೊಸರಲ್ಲಿ. ಸೊ ಅದಕ್ಕೆ ಅವ್ರ ಅತ್ತೆ ಇವಳು ಚೆನ್ನಾಗಿ ಕೆಲಸ ಮಾಡ್ತಾಳೆ, ಒಳ್ಳೆ ಸಂಬಳ ತರ್ತಾಳೆ ಅಂತ ಮನೇಲಿ ಸೇರಿಸ್ಕೊಂಡಿದ್ರು. ಆಮೇಲೆ ಅದು ಹೇಗೋ ಅವ್ರ ಅತ್ತೆ ಗೊತ್ತಾಗ್ಬಿಡ್ತು. ಆವಾಗ ಅವ್ರ ಅತ್ತೆ ಅವ್ರು ಅವಳನ್ನ ಮನೆಯಿಂದ ಹೊರಗೆ ಹಾಕ್ಬಿಟ್ಟಿದ್ರು.
ಹೌದಾ, ಆಮೇಲೆ ಏನಾಯಿತು? ಮತ್ತೆ ಎಲ್ಲಿದ್ದಾಳೆ ಇವಾಗ ಪ್ರಿಯಾ?
ಅಯ್ಯೋ ಅದನ್ನೇನು ಕೇಳ್ತೀರಾ, ದೊಡ್ಡ ಕತೆ ಆಗೋಯ್ತು. ಆಮೇಲೆ ಅವಳು ಹತ್ಕೊಂಡು ಇಲ್ಲಿಗೆ ಬಂದ್ಬಿಟ್ಲು. ಮತ್ತು ನಾನು ಅವಳು ಸೇರಿಬಿಟ್ಟು ಅದೇ ರೆಗ್ಯುಲರ್ ಆಗಿ ನಮ್ಗೆ ಗೊತ್ತಲ್ಲ ಒಬ್ಬರು ಆ್ಯಕ್ಟಿಂಗ್ ಮಾಡೋರು, ಅವರನ್ನ ಕರೆಸ್ಬಿಟ್ಟು ಪೊಲೀಸರಾಗಿ ಆ್ಯಕ್ಟ್ ಮಾಡಿಸಿ ಹೆಂಗೋ ಅವ್ರ ಅತ್ತೆಗೆ ಆ ಮಾಡಿಸಿ ಅವಳನ್ನ ಮತ್ತೆ ಮನೆಗೆ ಸೇರಿಸಿದ್ದಾಯ್ತು.
ಓ, ಇಷ್ಟೆಲ್ಲ ಕತೆ ಮಾಡಿಬಿಟ್ರಾ? ಆದರೂ ಸರಳ, ಇದು ತಪ್ಪು ಅಲ್ವಾ? ಅಲ್ಲ, ನಿಜಾನ ಹೇಳಬೇಕಾಗಿತ್ತಲ್ವಾ ಪ್ರಿಯಾ ಮುಂಚೆನೇ? ಅವಳೊಬ್ಬ ಎಜುಕೇಟೆಡ್ ಆಗಿಬಿಟ್ಟು ಈ ಥರ ಮಾಡೋದು ತಪ್ಪಲ್ವಾ?
ಅಯ್ಯೋ ಬಿಡಿ, ಅಲ್ಲೇನು ತಪ್ಪು ತಪ್ಪು ಅಂತೆ ತಪ್ಪು ಅಲ್ಲ, ಅವ್ರ ಅತ್ತೆ ವರದಕ್ಷಿಣೆ ಕೇಳೋದು ತಪ್ಪಲ್ವಾ ಹೇಳಿ ನೋಡೋಣ? ಅಂದರೆ ದುಡ್ಡಿಗೋಸ್ಕರ ಸೊಸೆನ ಮಾಡ್ಕೊಳ್ಳೋದು ಅವರು?
ಅಲ್ಲ, ಅವರು ಪಾಪ ಕಷ್ಟಪಟ್ಟು ಹೆತ್ತು ಹೊತ್ತು ಬೆಳೆಸಿರ್ತಾರೆ, ಅವ್ರ ಮಗನಿಗೆ ಎಂಥದೋ ಸೊಸೆನ ತರಬೇಕಂದಿರ್ತಾರೆ. ಈಗ ಸಡನ್ನಾಗಿ ಲವ್ ಮಾಡಿ ಮದುವೆ ಆಗಿ ಬಂದಾಗ ಎಲ್ಲ ಪೇರೆಂಟ್ಸ್ಗಳು ಒಪ್ಕೊಳ್ಳೋದಿಲ್ಲ. ಹಾಗಂತ ಹೇಳ್ಬಿಟ್ಟು ಇವಳು ಸುಳ್ಳು ಹೇಳಿಬಿಟ್ಟು ಮೋಸ ಮಾಡಿಬಿಟ್ಟು ಅವಳು ಅವ್ರ ಮನೆ ಸೊಸೆ ಆಗೋದು ತಪ್ಪಲ್ವಾ? ಇರೋ ನಿಜಾನ ಹೇಳಿದ್ದಿದ್ರೆ ಇವತ್ತೆಲ್ಲ ನಾಳೆ ಒಪ್ಕೊಂಡಿರೋರೇನೋ. ಇವಾಗ ಇಷ್ಟೆಲ್ಲ ನೀವು ನಾಟಕ ಮಾಡಿ ಮತ್ತೆ ಅವಳನ್ನು ಮನೆ ಸೇರಿಸಿದ್ದೀರಾ, ಇನ್ನು ಮುಂದೆ ಅವ್ರ ಅತ್ತೆ ಅವಳನ್ನ ಚೆನ್ನಾಗಿ ನೋಡ್ಕೋತಾರೆ ಅಂತ ಏನು ಗ್ಯಾರಂಟಿ ಇದೆ ಹೇಳಿ ನೋಡೋಣ.
ಅಯ್ಯೋ ಅದೇನೋ ನಿಜ ಬಿಡಿ, ಆದ್ರೆ ಏನ್ ಮಾಡೋದು ಹೇಳಿ, ಸದ್ಯದ ಪರಿಸ್ಥಿತಿಗೆ ಅವಳ ಮನೆಗೆ ಸೇರಿಸ್ಬೇಕಾಗಿತ್ತು, ಸೇರಿಸ್ಬಿಟ್ವಿ. ಸರಳಕ್ಕ, ಸರಳಕ್ಕ, ಓ ಅಣ್ಣ ನೀವು ಇಲ್ಲೇ ಇದ್ದೀರಾ? ಚೆನ್ನಾಗಿದ್ದೀರಣ್ಣ?
ನಾನೇನೋ ಚೆನ್ನಾಗಿದ್ದೀನಮ್ಮ, ನಿನ್ನ ಪರಿಸ್ಥಿತಿನ ನೆನೆಸ್ಕೊಂಡು ನಂಗೆ ತುಂಬ ಸಂಕಟ ಆಯಿತು ಬಿಡಮ್ಮ. ಆದರೂ ಪ್ರಿಯಾ, ನಾನೊಂದು ಮಾತು ಹೇಳ, ನೀನು ತಪ್ಪು ಮಾಡಿದ್ಯಮ್ಮ ನೀನು. ಅಲ್ಲ, ನೀನು ಆ ಥರ ಮಾಡಬಾರ್ದಾಗಿತ್ತು. ಅಲ್ಲ, ನಿಮ್ಮ ತಂದೆ ತಾಯಿನ ಕರ್ಕೊಂಡು ಬಂದು ಮಾತಾಡಿಸಿ ನಿಮ್ಮ ಅತ್ತೆನ ಒಪ್ಪಿಸ್ಬೇಕಲ್ವೇನಮ್ಮ? ನೀನು ಮತ್ತು ಸರಳ ಸೇರಿಬಿಟ್ಟು ನಾಟಕ ಮಾಡಿ ಅತ್ತೆಗೆ ಏಮಾರಿಸಿ ನೀವೀಗ ಮನೆಗೇನೋ ಸೇರ್ಕೊಂಡ್ಬಿಟ್ಟಿದ್ಯಾ. ಬಟ್ ನಿಮ್ಮ ಅತ್ತೆ ಇನ್ನು ಮುಂದೆ ನಿನ್ನ ಚೆನ್ನಾಗಿ ನೋಡ್ಕೋತಾರಾ ಹೇಳು?
ಅಯ್ಯೋ ಅಣ್ಣ, ನೀವು ಯಾಕೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇದ್ದೀರಾ? ನಮ್ಮ ಅತ್ತೆಗೆ ಹೆಂಗ್ ಪಳಗಿಸ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು. ನಮ್ಮ ಅತ್ತೆ ಆಟ ಏನು ನಡೆಯೋದಿಲ್ಲ, ನಾನು ಹೆಂಗ್ ಮಾಡ್ಬೇಕು ಹಂಗೆ ಮಾಡ್ತೀನಿ, ನೀವೇನ್ ಅದ್ರ ಬಗ್ಗೆ ಟೆನ್ಷನ್ ತಗೊಳ್ಬೇಡಿ.
ಅಲ್ಲಮ್ಮ, ನಿನ್ನ ಜೊತೆ ನನ್ನ ಹೆಂಡ್ತಿನೂ ಸೇರ್ಕೊಂಡ್ಬಿಟ್ಟಿದ್ದಾಳೆ. ನಾಳೆ ನಿಮ್ಮ ಅತ್ತೆಗೆ ಏನಾದರೂ ಆ ವಿಷಯ ಗೊತ್ತಾಗ್ಬಿಟ್ರೆ ಆಮೇಲೆ ನಮಗೆ ಅದು ಸರಿ ಅನ್ಸೋದಿಲ್ಲ ನೋಡು. ಮನೆ ಹತ್ರ ಬಂದು ಜಗಳ ಮಾಡೋದು ಅದೆಲ್ಲ ಮಾಡಿದರೆ ಸರಿ ಅನ್ಸಲ್ಲ. ಯಾಕಂದರೆ ನಾನು ಒಬ್ಬ ಮೇಷ್ಟ್ರು, ಮೇಷ್ಟ್ರಾಗ್ಬಿಟ್ಟು ನನ್ನ ಹೆಂಡತಿ ಈ ಥರ ಮಾಡಿದಾಳೆ ಅಂತ ನಾಳೆ ನಾಲ್ಕು ಜನ ನಾಲ್ಕು ಮಾತಾಡ್ಬಾರ್ದಲ್ಲಮ್ಮ, ಅದಕ್ಕೆ ಹೇಳ್ತಿರೋದು.
ಅಯ್ಯೋ ರೀ, ನೀವು ಒಳ್ಳೆ ನಿಮ್ದೊಳ್ಳೆ ಕತೆ. ಅಲ್ಲ, ಸ್ಕೂಲಲ್ಲೂ ಪಾಠ ಮಾಡೋದಲ್ಲಂತೆ ಇಲ್ಲಿ ಬೇರೆ ಪಾಠ ಮಾಡ್ತೀರಾ ನೀವು. ಬಿಡಿ ಅತ್ಲಾಗೆ, ಏನ್ ಭಾರಿ ಆಗೋದಿಲ್ಲ. ಪ್ರಿಯಾ, ನೀನೇ ತಲೆ ಕೆಡ್ಸ್ಕೊಬೇಡ, ನಮ್ಮ ಮನೆಯವ್ರು ಹಂಗೆ ಮಾತಾಡ್ತಾರೆ, ನಾನಿದ್ದೀನಿ ನಿನ್ ಜೊತೆ. ಅಲ್ಲ, ನಿಮ್ಮ ಅತ್ತೆ ಮಾಡಿದ್ದು ಸರಿನಾ? ಹಾ ಹೇಳು. ಅದೇ ಮತ್ತೆ, ಅಲ್ಲ ಅಕ್ಕ, ಅವ್ರು ಮಾಡಿದ್ದು ತಪ್ಪಲ್ವಂತೆ, ನಾನು ಮಾಡಿದ್ದು ಮಾತ್ರ ತಪ್ಪಂತೆ, ಇದು ಯಾವ ನ್ಯಾಯ? ಅವರು ದುಡ್ಡಿಗೋಸ್ಕರ ನನ್ನ ಸೇರ್ಸ್ಕೊಂಡಿದ್ದು, ಅದಕ್ಕೆ ನಾನು ಸುಳ್ಳು ಹೇಳಿದೆ. ಅಲ್ಲ, ಅವ್ರು ಪ್ರೀತಿಯಿಂದ ಒಪ್ಕೊಂಡಿದ್ರೆ ನಾನೇನಕ್ಕೆ ಸುಳ್ಳು ಹೇಳ್ತಿದ್ದೆ ಹೇಳಿ?
ಆಯಿತು ಬಿಡಿ, ನೀವೇನಾದರೂ ಮಾಡ್ಕೊಳ್ಳಿ. ಅಲ್ಲ, ನಿಮ್ಗೆ ಹೇಳಕ್ಕೆ ಬರ್ತಿದ್ದೀನಲ್ಲ ನಾನು, ಈ ಹೆಣ್ಮಕ್ಳ ಮುಂದೆ ಮಾತಾಡಿ ಗೆಲ್ಲಕ್ಕಾಗುತ್ತಾ? ಅಯ್ಯೋ ದೇವ್ರೆ, ಹೆಣ್ಮಕ್ಳ ಮುಂದೆ ಮಾತಾಡಿ ಗೆಲ್ ಗೆದ್ದವರು ಯಾರಾದರೂ ಉಂಟಾ ಈ ಜಗತ್ತಲ್ಲಿ? ಹಾಂ, ಆವತ್ತು ಪ್ರಳಯನೇ ಆಗೋಗ್ಬಿಡುತ್ತೇನೋ.
ಓ ಸಾಕು ಸಾಕು ಬಿಡಿ. ಎಲ್ಲದಕ್ಕೂ ಇದೊಂದು ಡೈಲಾಗ್ ಚೆನ್ನಾಗಿ ಕಲ್ತಿದ್ರೆ ಎಲ್ಲ ಗಂಡಸರು ಹೇಳೋದು. ಓ ಬಾರಿ, ಏನ್ ನಿಮ್ಗೇನು ಮಾತೇ ಬರೋದಿಲ್ಲ, ನೀವೇನು ಮಾತೇ ಆಡೋದಿಲ್ಲ. ಆಯ್ತು ಬಿಡಿ. ಅಯ್ಯೋ ಅಕ್ಕ, ನಮ್ಮನೆ ವಿಷಯಕ್ಕೆ ನೀವೇನಕ್ಕೆ ಜಗಳ ಮಾಡ್ತಾ ಇದ್ದೀರಾ? ಬಿಡಿ ಹೋಗ್ಲಿ. ಅಲ್ಲ ಅಕ್ಕ, ನಾನೇನು ಅಷ್ಟೊಂದು ಪಾಪದವಳು ಅಲ್ವಲ್ಲ, ನಾನು ಯಾಕೆ ಅವಳಿಗೆ ಭಯ ಪಟ್ಕೊಳ್ಳಿ? ನೋಡ್ತಾ ಇರಿ, ಇನ್ ಮುಂದೆ ನಾನು ಹೆಂಗೆ ಆಟ ಆಡಿಸ್ತೀನಿ ನಮ್ಮ ಅತ್ತೆಗೆ ಅಂತ. ಅದೇ ಮತ್ತೆ ಪ್ರಿಯಾ, ನೀನೇನು ಭಯ ಪಟ್ಕೋಬೇಡ, ನಿನ್ ಜೊತೆ ನಾನಿದ್ದೀನಿ. ನಿಮ್ಮ ಅತ್ತೆನ ಚೆನ್ನಾಗಿ ಆಟ ಆಡಿಸು ನೀನು. ಅಲ್ಲ, ಏನು ಹೆಣ್ಮಕ್ಳಂದ್ರೆ ಸದರಾಗ್ಬಿಟ್ಟಿದಾರಾ? ತವ್ರ ಮನೆಯಿಂದ ವರದಕ್ಷಿಣೆ ತರೋದೇ ಒಂದು ದೊಡ್ಡ ಕೆಲಸನಾ ಹೇಳು? ವರದಕ್ಷಿಣೆ ಇಲ್ಲ ಅಂದ್ರೆ ಏನು ಸೊಸೆಂದ್ರ ಮನೇಲಿ ಇರ್ಬಾರ್ದಾ? ನಿಮ್ಮ ಅತ್ತೆಗೆ ಸರಿಯಾಗಿ ಪಾಠ ಕಲಿಸು ನೀನು.
ಕರ್ಮ ಕರ್ಮ, ಈ ಹೆಂಗಸ್ರ ಜೊತೆ ಮಾತಾಡಿ ಗೆಲ್ಲಕ್ಕಾಗುತ್ತಾ? ಅಯ್ಯೋ ದೇವ್ರೆ, ಒಂದು ಮಾಡು ಅಂದರೆ ನೂರು ಮಾಡ್ತವೆ. ಅದೇನಾನ ಮಾಡ್ಕೊಂಡು ಹೋಗ್ಲಿ ಬಿಡು. ಅಮ್ಮ ತಾಯಿ, ನೀವೇನಾನ ಮಾಡಿ, ಮೊದಲು ಬಂದು ಕಾಫಿ ಮಾಡಿಕೊಡು, ತಲೆ ನೋವ್ತಾ ಇದೆ. ಸ್ಕೂಲಿಂದ ಬಂದು ಯಾವತ್ತಾಯಿತು ಒಂದು ಕಾಫಿ ಮಾಡ್ಕೊಡೋಕೆ ರೆಡಿ ಇಲ್ಲ.
ಅಯ್ಯೋ ಬರ್ತೀನಿ ಬಿಡಿ, ಹೋಗಿಡಿ ಕಾಫಿ ಗಿಡಿ ಬರ್ತೀನಿ. ಓ ಬಾರಿ ಇವರು.
ಆಯ್ತಮ್ಮ, ಆಯಿತು.
ಅಕ್ಕ ನೀವೇನೇ ಹೇಳಿ, ಅಲ್ಲ ನಮ್ಮ ಅತ್ತೆ ಭಾರಿ ಗಟ್ಟಿವಾಣಿ ಅಕ್ಕ. ನಮ್ಮ ಅಜ್ಜಿ ಅಂತೂ ತರ ತರ ನಡಗ್ಬಿಡ್ತಾರೆ ನಮ್ಮ ಅತ್ತೆಗೆ. ಅಲ್ಲ, ಅಜ್ಜಿ ಅಷ್ಟು ಜೋರಿದ್ರು ಇವರ ಅದು ಹೆಂಗೆ ಇದು ಮಾಡ್ತಿದ್ದಾರೆ ಅಂದ್ರೆ ನನ್ಗಂತೂ ಅರ್ಥ ಆಗ್ತಿಲ್ಲ ಅಕ್ಕ. ಅದು ಹೆಂಗನ ಆಗಲಿ ಅಕ್ಕ, ನಮ್ಮ ಅತ್ತೆಗೆ ಸರಿಯಾಗಿ ಪಾಠ ಕಲಿಸ್ಬೇಕು. ನೀವು ದಯವಿಟ್ಟು ಹೆಲ್ಪ್ ಮಾಡ್ಬೇಕಕ್ಕ ನಂಗೆ. ಅಯ್ಯೋ ಅದು ಯಾಕೆ ಚಿಂತೆ ಮಾಡ್ತೀಯ ಬಿಡು, ನಾನಿಲ್ವಾ? ಹ್ಮ್ ನಮ್ಮ ಅತ್ತೆ ಕಡಿಮೆ ಇದ್ರ, ನಮ್ಮ ಅತ್ತೆ ನಿಮ್ಮ ಅತ್ತೆಗಿಂತ ಗಟ್ಟಿವಾಣಿ ಇದ್ರು. ಆದ್ರೂ ನೋಡು, ನಾನು ಅದು ಹೆಂಗೆ ಅವ್ರನ್ನ ಪಳಗಿಸ್ಬಿಟ್ಟು ಆ ಮೂಲೆ ಗುಂಪು ಮಾಡಿ ಇವಾಗ ನನ್ನ ಹಸ್ಬೆಂಡ್ನ ಕರ್ಕೊಂಡು ನಾನು ಹೆಂಗೆ ಈ ಕಡೆ ಬಂದಿದ್ದೀನಿ. ಮುಂದೆ ಒಂದಿನ ನೀನು ನಿನ್ನ ಗಂಡ ಆರಾಮಾಗಿರೋವಂತೆ, ನೀನು ಸುಮ್ಮನೆ ಇರು. ಸರಿ ಅಕ್ಕ, ನೀನು ಹೇಳ್ದಂಗೆ ಮಾಡ್ತೀನಿ. ಅದು ಏನಾದರೂ ಆಗಲಿ ನಾನು ಮಾತ್ರ ಬಿಟ್ಕೊಡೋದಿಲ್ಲ. ಅಲ್ಲ, ನನಗೇನೆ ಇಷ್ಟು ಮಾಡ್ತಾರಲ್ಲ ಇವರು, ಅದು ಹೆಂಗಿರ್ಬೇಕಾ ಇವರು? ಬೇಡ ಪ್ರಿಯಾ, ಅದನ್ನ ಯಾಕೆ ಅಷ್ಟೊಂದು ತಲೆ ಕೆಡಿಸ್ಕೊತಾ ಇದೆಯಾ? ಬಾ ಕಾಫಿ ಕುಡಿಯೋಣ, ನಮ್ಮ ಮನೆಯವರು ಕಾಫಿ ಚೆನ್ನಾಗಿ ಮಾಡ್ತಾರೆ, ಕುಡ್ದೋಗುವಂತೆ ಬಾ. ಸರಿ ಅಕ್ಕ, ಆಯ್ತು ನಡೀರಿ. ಈ ಕಲ್ಲಿನ ಹೆಂಗನ ಮಾಡಿ ಸಂಘದೊಳಗೆ ಸೇರ್ಕೊಳ್ಳೋಕೆ ಒಪ್ಸ್ಬಿಟ್ನಂದ್ರೆ ಈಕಿನೇನ ಒಂದು ನಾಲ್ಕು ಮಂದಿಗೆ ಒಪ್ಸ್ಬಿಡ್ತಾಳ. ಈಕೆ ಹಿಡಿಯಮ್ಮ ನಾವು, ಈಕೆ ಹಿಡಿದ್ರೆ ಕೆಲಸ ಆಕ್ಕವು. ಕಲ್ಲವ ಕಲ್ಲವ ಯಾಕೆ ಯಾವಕಿ ಅಲ್ಲೇ ನಿಂತು ಬರಕತ್ತಿಲ್ಲ, ಒಳಗರ ಬಾ. ಯವ್ವ ಎಲ್ಲಿ ಬರ್ಲೇ ಯವ್ವ, ಬಾ ಇತ್ತಾಗ ನೀನ ಹೊರಗೆ ಬಾ ಒಂದಿಟ್ಟ. ಯಾರ ಯವ್ವ ಮುಂಜಾನೆ ಮುಂಜಾನೆ ಬಂದಿರಲ್ಲ, ಇದದ ಬಾರ ಬಾ. ಎತ್ತರ ದಿಮಾಕಿದ್ರಬೇಕು ನೋಡು, ಅಲ್ಲ ಕಣ್ಣು ಕಾಣ್ಲಿಕ್ಕಿನ? ಹಾಂ, ದೆವ್ ನಿಂತಾಗ ನಿಂತೀನಿ ಇಲ್ಲಿ ಪರಿದು. ಹಾಂ, ಇಟ್ಟಾಗಲ್ಲ ಇಟ್ಟು ಹತ್ರ ನಾನು ನೋಡಿದ್ರೆ ಯಾರತ್ ಕೇಳ್ತಾಳ ನೋಡು. ಇರ್ಲಿ ಇರ್ಲಿ ಮಾಡ್ತೀನಿ. ಅಲ್ಲ ನನ್ನ ಕೆಲಸ ಆಗ್ಬೇಕಾಗೈತೆ ಈಗ. ಹ್ಞೂ ಇರಲಿ.
ಯಾಕ ಕಲವ, ಏನ್ ನನ್ನ ಗುರ್ತ ಸಿಗಲಾಗಿದೇನೆ ಅಂತ ಪರಿ? ಅಲ್ಲ, ನಾನೇನ ಸುಶೀಲಾ?
ಅಯ್ಯ ನಮ್ಮವ್ವ, ಅಲ್ಲ ನೀ ಸುಶೀಲಾ ಅಂತ ಗೊತ್ತಿಲ್ಲ, ನೀ ಏನು ಹೊಸ್ತಾಗಿ ನೋಡಕತ್ತೀನಿ. ಅಲ್ಲಿ ಒಳಗ್ಲಿಂತ ಕಾಣಲಿಲ್ಲ, ಹೊಯ್ಯಾಗ ಕೂತಿದ್ದು ಇರ್ತಾನೆ ಅಡಿಗೆ ಮಾಡ್ಕೋತಾ, ಅದಕ್ಕೆ ಆ ಕಣ್ಣ ಕಾಣಲಿಲ್ಲ ಸರಿ, ಅದಕ್ಕೆ ತಗೋ. ಹ್ಮ್, ಏನ ಸುಶೀಲಾ ನಮ್ಮ ಮನೆ ಕಡೆ ಬಂದಿ?
ಇವ ಏನಿಲ್ವ, ನಿನ್ನಂತಕ ಒಂದಿಟ್ಟು ಕೆಲಸ ಇತ್ತ, ಅದಕ್ಕೆ ಬಂದೆ.
ಏ ಹೌದಾ, ನಡಿ ಒಳಗೆ ನಡಿ, ಕೂತ್ ಮಾತಾಡೋಣ ಅಂತ ಬಾ. ನಂದು ಒಂದಿಟ್ಟು ಅಡಿಗೆ ಮಾಡತೈತೆ, ಹಂಗ ಅಡಿಗೆ ಮಾಡ್ಕೋತ ಮಾತಾಡ್ತೀನಿ ನಡಿ.
ಹೌದನ, ಆತು. ಏನು ಮಾಡಕತ್ತಿ ಅಂದಂಗ ಪಲ್ಯ?
ಯವ್ವ ಮಾಡಕತ್ತೀನಿ ನಡಿವ, ಗಡ್ಡಿ ಬಡಿ ಮಾಡಿನ, ಏನಾರ ಮಾಡೋಣ ಅಂತ ಅನ್ಕೊಂಡಿನಿ ಬಾ. ಬಾರವ ಯವ್ವ, ನೀನಾರ ಕೆಲಸ ಕೆಲಸ ಐತಿ, ಅಟ್ಟ ಐತಿ ಕೆಲಸ ಎಲ್ಲ, ನಾ ಏನು ಕೆಲಸ ಮಾಡಿಲ್ಲ ಏನಿಲ್ಲ ನೋಡು. ಆಗೈತನ ನಿನ್ ಕೆಲಸ ಎಲ್ಲ?
ಇವ ಎಲ್ಲೇನು ಕೆಲಸ ಆಕತ್ತೆ ಯವ್ವ? ಹ್ಞೂ, ಕೆಲಸ ಮಾಡ್ಕೋತ ಕೂತ್ರ ಮತ್ತೆ ನೆನಪು ಹೋಕೈತೆ ಅಂತ ಹೇಳಿ ಹಂಗ ಬಂದೆ ನೋಡ್ನ.
ಹೌದಾ, ಏನ ಕೋಡಿ ಅಂತ ಕೆಲಸ ಏನೈತಿ ಹೇಳು?
ಯಾ ಅದಾರ ಸಂಘ ಮಾಡೋಣ ಅಂತ ಹೇಳಿದ್ನಲ್ಲ, ಮತ್ತೆ ನೀ ಸೇರ್ಕೋತಿ ಇಲ್ಲ ಸಂಘಕ್ಕೆ?
ಯವ್ವ ಸಂಘ ಕೇಳಕ್ ಬಂದಿಯಾ ನೀನು? ಹ್ಮ್ ಯವ್ವ, ನಾ ನನ್ನ ಗಂಡ ಕೇಳಿಲ್ವಾ, ನನ್ನ ಗಂಡಗ ಕೇಳಿ ಹೇಳ್ತೀನಿ ಅಂತವಾ.
ಯವ್ವ ನೀವು ಬಕ್ಕಿ ಗಂಡ ಕೇಳ್ತಾ ಅಲ್ಲ, ಗಂಡ ಕೇಳಿಕೆ ಸಂಘಕ್ಕೆ ಸೇರ್ಕೊಂಡೆ ಅಂದ್ರೆ ತಗೊಳ್ಳೋ ಸಾಲ ಎಲ್ಲ ಗಂಡಗ ಕೊಡ್ಬೇಕಾಕೈತಿ. ಅದಕ್ಕೆ ನಾವೇನು ಹೇಳಿವನ ಸೇರ್ಕೋತೀವಿ ಅಂತ ಹೇಳಿ ಇವೆಲ್ಲ ಗಂಡ ಹೇಳಿ ಮಾಡೋ ವ್ಯವಹಾರ ಅಲ್ಲ. ಹ್ಞೂ, ಈಗ ನೋಡು, ನಾವು ಸಂಘಕ್ಕೆ ಸೇರ್ಕೊಂಡ್ವಿ ಅಂದ್ರೆ ಅವರು ಬಡ್ಡಿ ಇಲ್ಲಾರ್ದಂಗೆ ಸಾಲ ಕೊಡ್ತಾರ. ನಾವೇನಂದ್ರೆ ಕೂಲಿಗೆ ಹೋಗಿರ್ತೀವಿ ಹಂಗೂ, ಅದ್ರಾಗ ಒಂದು ನೂರು ದೇಡ್ಶೆ ಉಳಿಸಿ ಉಳಿಸಿ ಕಟ್ಕೊಂಡು ಹೋದ್ರ ಮುಗ್ ಮುಗ್ದ ಹೊಕ್ಕೈತಿ. ಅದ ರೊಕ್ಕದಾಗ ಏನಾರು ತೊಗೊಳಕ್ಕಾಗೋದಿಲ್ಲನು? ಹಾಂ, ತವ್ರ ಮನೆಗೆ ಕೊಡಕ ಮಾಡಕ ಆಗಂಗಿಲ್ಲನ?
ಅಯ್ಯ ಸುಶೀಲಾ ಹಂಗಂತಿ ಅಲ್ಲ ಕೂಡಿ, ನೀ ಹೇಳೋದಿಲ್ಲ ಕರೆ ಐತಿ ಕರೆ. ಆದ್ರ ಗಂಡ ಗೊತ್ತೈತಂದ್ರ ಮತ್ತ ಮತ್ತ ಮತ್ತೆ ಹಂಗ ಹೊಳವಲ್ಲನ ಹೇಳಾರ್ದ ಮಾಡಿ ಅಂತ ಹೇಳ್ಕಿಸಿದ್ರ ಅದಕ್ಕೆ ಸುಮ್ಮ ಒಂದ್ ಮಾತು ಕೇಳೇನು ಅನ್ನಕತ್ತೀನ.
ಏ ವಾತಗಿ ಅಲ್ಲೆಲ್ಲಿ ಕೇಳ್ತೀವಿ ಅಲ್ಲ ಅಂತ ರಾಜ್ ಅಂತ ರಾಜಿನೇ ಸೇರ್ಕೊಳಕತ್ತ ಸಂಘಕ್ಕೆ. ರಾಜಿ ಬಾನಿ ನಾನು ಆಗಿವೆ, ಅದಕ್ಕೆ ಇನ್ನೊಂದು ಆರು ಮಂದಿ ಆದ್ವಿ ಅಂದ್ರೆ ಹತ್ತು ಮಂದಿ ಅಕ್ಕಿವಿ. ಅದಕ್ಕತ್ತ ಕೇಳಕತ್ತಿದ್ ನಾನು ನಿನಗೆ. ಬಿಡು, ನೀವು ಅಲ್ಲಂದ್ರೆ ಏನು ಮಂದ್ಯಾರ ಸೇರ್ಕೊಳಕ, ನಾ ಏನ ನಾವು ನಾವು ಗೆಳತಾರಿದ್ರ ಚಲೋ ಆಕತಿ ಅಂತ ನಾ ಅನ್ನವ.
ಯಾ ಹೌದನ, ಆತ್ ತಗೋ, ಹಂಗಿತ್ತಂದ್ರ ಹಂಗ ಮಾಡೋಣಂತ ಸೇರ್ಕೋತೀನಿ ತಗೋರ್ವಾ. ಹ್ಮ್ ಮತ್ತ ಕೂಲಿಗೆ ಹೋಗುವಾಗ ನನ್ನ ಕರಿಬೇಕು ನೋಡುವ ನೀನು, ಇಲ್ಲಾಂದ್ರ ನಾ ಎಲ್ಲಿಂದ ಕಟ್ಲಿ ಹೇಳು?
ಅಯ್ಯ ಅಟ್ಟ ಇಲ್ಲ, ಹ್ಞೂ ಹೇಳ್ತೀನಿ ತಗೋಳ, ಕೂಲಿ ಮಾಡಕ್ಕೇನು ಹೇಳಂಗಿಲ್ಲ ನಾ ಏನು. ನಾ ಎಲ್ಲ ಹೇಳ್ತೀನಂತ. ನಾವು ಯಾರು ಸಂಘದಾಗ ಇರ್ತೀವಲ್ಲ ನಾವ ಹತ್ತು ಮಂದಿ ಹೋಗೋಣಂತ ಎಲ್ಲ ಕಡೆ ಆತಿಲ್ಲ.
ಹ್ಮ್ ಆತ್ ತೋರ್ವಾ, ನೀ ಇಟ್ಟು ಅಂದಂದ್ರ ಮತ್ತೆ ನಾನು ಸೇರ್ಕೋತೀನಿ ಅಂತ ತಗೋ, ನಂದು ಹೆಸರು ಕೊಡ ಮತ್ತೆ.
ಆತ್ ತಗೋ ಅಂದ್ರೆ ಕೊಡ್ತೀನಂತ. ಮತ್ತು ನೀನು ಇನ್ನೊಂದಿಬ್ರಿಗೆ ಯಾರಿಗಾನ ಹುಡುಕ್, ಮತ್ತೆ ನಾನು ಹುಡುಕ್ತೀನಂತ ನೀನು ಹುಡುಕ್ ಏನು?
ಆತ ಇಲ್ಲ, ಆತ್ ಹೇಳು, ನಾಳೆ ನೋಡಿ ಕೇಳ್ತೀನಿ ಅಂತ ನಿಂಗೆ.
ಆತ್ವಾ ಅಂದ್ರೆ ನಾ ಬರ್ಲಾ ಮತ್ತೆ?
ಅಯ್ಯ ಕುಂದ್ರಲ್ಲ, ಚಾಯ್ ಕುಡ್ದು ಹೋಗತ್ತೇತ.
ಇವ ಬ್ಯಾಡವ ಇವ, ನಂದು ಕೆಲಸ ರಗೂಡೈತೆ, ಅದಕ್ಕೆ.
ಹ್ಮ್ ಆತ್ ಹೇಳಂದ್ರ ಹೋಗ್ಬಾ.
ಇವ ಹೆಂಗಾರ ಮಾಡಿಕಿ ನಾ ಒಪ್ಪಿಸ್ನ್ಯಾ ಮತ್ತೆ ಇನ್ನೊಂದಿಬ್ರಿಗೆ ಹಿಡಿದ್ನಂದ್ರೆ ಆಗ ಆಯ್ತು ಮುಟ್ತದ ನಂದು.
ಸಂಘದಾಗ ಸಾಲ ತಗೊಂಡ್ಮೇಲೆ ಚಲೋ ಒಂದಾಕ್ ಸೀರೆ ತೊಗೋಬೇಕು, ಸೀರೆನೇ ಇಲ್ಲ ನನ್ನಂತೆ ಕುಟ್ಕೊಳಕ್.